Welcome back to my channel Nesara Kannada vlogs. ಇವತ್ತು ತುಂಬ ದಿನ ಆದಮೇಲೆ ಒಂದು ಲಾಗ್ ಶೇರ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಟೀ ಕಾಫಿ ಎಲ್ಲ ಆದಮೇಲೆ ನಮ್ಮ ಮನೇಲಿ ಫಸ್ಟ್ ಎದ್ದೇಳೋ ಕ್ಯಾಂಡಿಡೇಟ್ ಅಂದರೆ ನಮ್ಮ ನಿರೀಕ್ಷಾ. ಎಲ್ರಿಗಿಂತ ಮೊದಲು ಅವಳೇ ಎದ್ದು ನಮ್ಮನ್ನೆಲ್ಲ ಎಬ್ಬಿಸ್ತಾಳೆ. ಮತ್ತು ಮಲ್ಲಿಗೆ ಹೂವಿದ್ದು ತುಂಬ ಬಿಡ್ಸೋಣ ಅಂತ ಹೇಳ್ಬಿಟ್ಟು ಅವಳನ್ನೇ ಎತ್ಕೊಂಡು ಬಂದೆ. ಮಲ್ಲೆ ಹೂವು ಅಂತ ಹೇಳ್ತಾರಲ್ಲ, ಸೊ ಅದು ಸ್ವಲ್ಪ ಮಳೆ ಬಂದು ಸ್ವಲ್ಪ ಹಾಳಾಗ್ಬಿಟ್ಟಿತ್ತು, ಬಟ್ ಮಗ್ಗೆಲ್ಲ ಜಾಸ್ತಿ ಇದೆ. ಇವಾಗೇನು ಕಿತ್ತರೆ ಒಂದು ಅರ್ಧ ಮೊಳ ಈ ರೀತಿ ಸಿಗ್ಬೋದು ಅಷ್ಟೇ. ಸರಿ, ಅವಳನ್ನ ಎತ್ಕೊಂಡು ಬಿಡ್ಸ್ ಬಿಡ್ಸೋಕ್ಕಾಗಲ್ಲ, ಸುಮ್ಮನೆ ಸಾಹಸ ಮಾಡೋದು ಬೇಡ. ಅವಳು ಬಾಯಿಗೆಲ್ಲ ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಎಲೆ ಹೂವನ್ನೆಲ್ಲ ಕಿತ್ಕೊಂಡು. ಸರಿ ಬಿಡು, ಇನ್ನು ಆಗಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟು ಬಂದೆ. ಅಪ್ಪು ಇನ್ನೇನು ಬಿಡಿಸ್ಕೊಡ್ತಾರೆ ಆಮೇಲೆ ಅಂತ ಹೇಳ್ಬಿಟ್ಟು ಅವಳು ಬಿಡ್ಸೋಕ್ಕೆ ಬಿಡ್ತಿರ್ಲಿಲ್ಲ. ನಾನು ಹಂಗೂ ಅವಳನ್ನು ಒಂದು ಕೈಲಿ ಇಟ್ಕೊಂಡು ಏನೇನೋ ಸರ್ಕಸ್ ಮಾಡಿದೆ, ಬಟ್ ಬಿಡ್ಸೋಕ್ಕಾಗಲಿಲ್ಲ. ಈ ಕಡೆ ನೋಡ್ಬೋದು ನೀವು, ಇದು ದುಂಡು ಮಲ್ಲಿಗೆ. ಇದು ಸೆಕೆಂಡ್ ಟೈಮ್ ಬಿಡ್ತಿರೋದು. ಫಸ್ಟ್ ಟೈಮ್ ಆಗಲೇ ಬಿಟ್ಟು ಆಗಲೇ ಮುಗ್ದೋಗಿತ್ತು, ಬಟ್ ಮತ್ತೆ ಮಗ್ಗಾಗಿ ಮತ್ತೆ ಇವಾಗ ಸ್ಟಾರ್ಟ್ ಆಗ್ತಿದೆ. ಇದು ಸ್ವಲ್ಪ ಬಿಡ್ಬೋದು ಅನಿಸುತ್ತೆ ಇನ್ನೊಂದು ಸ್ವಲ್ಪ ದಿವಸ. ಪಕ್ಕದಲ್ಲಿರೋದು ಲೆಮನ್ ಗ್ರೇಸ್, ನಿಮಗೆಲ್ಲ ಗೊತ್ತಿರ್ಬೋದು. ಟೀಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿಂದ ನೆಕ್ಸ್ಟ್ ಆ ಮನೆಗೆ ಹೋದ್ವಿ. ಆವಾಗ ನಮ್ಮ ನೇಸು ಕೂಡ ಅಂಗನವಾಡಿಗೆ ಹೋಗಿದ್ಲು ಆಲ್ರೆಡಿ. ಸುಮ್ಮನೆ ರ್ಯಾಂಡಮ್ ಆಗಿರುತ್ತೆ. ನಿರೀಕ್ಷಂದು ಫುಡ್ಡು ತೋರಿಸ್ತೀನಿ ನಾನು. ಅಂಗನವಾಡಿಲಿ ಇದ್ಲಲ್ಲ ನೇಸು, ಏನು ಮಾಡ್ತಿದ್ದಾಳೆ ನೋಡ್ಕೊಂಡು ಬರೋಣ ಅಂತ ಹಾಗೆ ಹೋದೆ ನಾನು. ತೋರಿಸ್ತೀನಿ ನೋಡಿ ಅವಳು ಏನು ತರಲೆ ಮಾಡ್ತಾಳೆ. ಇವತ್ತು ಫುಲ್ ಲಾಗ್ ಅವಳೇ ಇರ್ತಾಳೆ.
ದುಡ್ಡು ಕಳ್ಸು.
ಜುಟ್ಟು ಯಾಕೆ ಬಿಚ್ಚಿರೋದು? ಹಾಂ, ಜುಟ್ಟು ಯಾಕೆ ಬಿಚ್ಚಿದ್ದು?
ನಾ ಶಿಲ್ಪಡಗೆ ಆಟ ಆಡ್ತಿದ್ದೆ ಪಾಪ.
ನಡಿ ಆ ಕಡೆ ನಡಿ, ಆಗ್ತೀನಿ ನಡಿ ಜುಟ್ಟು.
ಗಣಪತಿ
ಹ್ಞೂ ನಡಿ ಆ ಕಡೆ ನಡಿ,
ಅಲ್ಲೈತೆ.
ನಡಿ ಆ ಕಡೆ ನಡಿ, ನಡಿ ಪಪ್ಪು ಆ ಕಡೆ ನಡಿ.
ಜಿಡೆ ಜಿಡೆ. ಹಾ. ಹಾ.
ಜುಟ್ಟು ಯಾಕೆ ಬಿಚ್ಚಿರೋದು ನೀನು? ಹೌದು ನಡಿ, ಟೀಚರ್ಗೆ ಹೇಳ್ತೀನಿ ನಡಿ, ನಿಮ್ಮ ಟೀಚರ್ಗೆ. ಒಟ್ಟು ನಿನ್ನ ಫ್ರೆಂಡ್ಸು ಬಾಯ್, ನಿನ್ನ ಫ್ರೆಂಡು ಇತ್ಲ ಕಡೆ ಇಲ್ಲಿ ಅಲ್ಲಿ ನಿನ್ನ ಫ್ರೆಂಡು ನಿನ್ನ ಫ್ರೆಂಡ್ ಕರಿ ಕರಿ ಅವಳನ್ನ ಕರಿ, ನಿನ್ನ ಫ್ರೆಂಡ್ ಕರಿ. ಹ್ಞೂ ಮಾತಾಡ್ಸು. ಹ್ಞೂ ಹಿಂಗೆ. ಹಾಗೆ ನಮ್ಮ ನಿರೀಕ್ಷಂಗೆ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಯಿತು. ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಗಿ ಒಂದು ತ್ರೀ ಫೋರ್ ಡೇಸ್ ಆಯಿತು, ಆಗಲೇ ಸೆವೆನ್ ಮಂತ್ಸ್ ಆಯಿತು ಅವಳಿಗೆ. ಸೊ ಅವಳಿಗೆ ಸ್ವಲ್ಪ ಮೊದಲಿಂದನೂ ಒಂದು ಫೈವ್ ಮಂತ್ಸ್ ಕಂಪ್ಲೀಟ್ ಆದಾಗಿಂದ ಫುಡ್ ಮೇಲೆ, ಊಟದ ಮೇಲೆ ತುಂಬ ಇಂಟ್ರೆಸ್ಟ್ ಅವಳಿಗೆ. ನಾವೇನಾದರೂ ಊಟ ತಿಂತಿದ್ವಿ ಅಂತಂದರೆ ನನಗೂ ಅದು ಬೇಕು ಅನ್ನೋ ಥರ ತುಂಬ ಇಂಟ್ರೆಸ್ಟ್ ತೋರಿಸೋಳು. ಸೊ ಹೆಂಗಿದ್ರು ಅವಳಿಗೆ ಏಳು ತಿಂಗಳು ಆಯ್ತಲ್ವಾ, ಸೊ ಇನ್ಮೇಲೆ ಊಟ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಮಾಲ್ಟಿಂದನೇ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗಾಗಿ ಮಾಡೋಣ ಅಂತ ಇಟ್ಟೆ. ಇದರಲ್ಲೇನು ವಿಶೇಷ ಇಲ್ಲ, ಎಲ್ಲ ತಾಯಂದ್ರಿಗೂ ಏನು ಬರುತ್ತೋ ಇಲ್ವೋ ಮಾಲ್ಟ್ ಅಂತೂ ಪಕ್ಕಾ ಮಾಡೋಕ್ಕೆ ಬರುತ್ತೆ. ಬಟ್ ನಾನು ಮಾಡ್ತಿದ್ದೆ ಅಂದ್ಬಿಟ್ಟು ನಾನು ವೀಡಿಯೋನ ಜಸ್ಟ್ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಇಲ್ಲಿ ಒಂದು ಸ್ಟೀಲ್ ಪಾತ್ರೆಯಲ್ಲಿ ನಾನು ಒಂದು ಮುಕ್ಕಾಲು ಕಪ್ಪಷ್ಟು ಒಂದು ಏನದು ನೀರನ್ನ ಬಾಯ್ಲ್ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ನೀರು ತುಂಬ ಚೆನ್ನಾಗಿ ಕುದಿಬೇಕು. ಸೊ ನೀರು ಚೆನ್ನಾಗಿ ಕುದ್ದಿದ ಮೇಲೆ ನಾನು ಒಂದು ಒಂದು ಒಂದೂವರೆ ಸ್ಪೂನಷ್ಟು ತೊಗೊಳ್ತೀನಿ ಪೌಡ್ರು. ಮಾಲ್ಟ್ ಪೌಡ್ರಿಗೆ ನಾವು ಯಾವ ರೀತಿ ಮಾಡ್ತೀವಿ ಅಂತಂದರೆ ಅದಕ್ಕೇನು ಬೇರೆ ಯಾವ ರೀತಿ ಡ್ರೈ ಫ್ರೂಟ್ಸ್ದು ಪೌಡ್ರ್ ಇರ್ಬೋದು, ಮತ್ತು ಕೆಲವೊಬ್ಬರು ಅಕ್ಕಿ ಏನದು ಹೆಸ್ರುಬೇಳೆ ಈ ಥರದ್ದೆಲ್ಲ ಆ್ಯಡ್ ಮಾಡ್ತಾರೆ. ಬಟ್ ನಾನು ಡಾಕ್ಟ್ರನ್ನ ಕೇಳಿರೋ ಪ್ರಕಾರ, ಅವ್ರ ಸಜೆಷನ್ ಪ್ರಕಾರ ಸ್ಟಾರ್ಟ್ ಮಾಡ್ತೀವಲ್ವ ಫುಡ್ಡು ಸಿಕ್ಸ್ ಮಂತ್ಸು, ಸೊ ಆವಾಗ ಅದೆಲ್ಲ ಅಗತ್ಯ ಇರಲ್ಲ, ಇನ್ನು ಫೀಡಿಂಗಲ್ಲಿ ಇರ್ತಾರೆ ಮಕ್ಕಳು. ಸೊ ಆ ಥರದ್ದು ಹೆವಿ ಪ್ರೋಟೀನ್ ಅವ ಅಗತ್ಯ ಇರಲ್ಲ. ಸೊ ಜಸ್ಟು ಸ್ವಲ್ಪ ತುಪ್ಪ ಬೇಕಂದರೆ ಅಷ್ಟೇ ಹಾಕ್ಬೋದು. ನಾನು ಅವಳಿಗೆ ಬೆಲ್ಲ ಹಾಕಲ್ಲ, ಮತ್ತು ಸಕ್ಕರೆ ಹಾಕಲ್ಲ, ಉಪ್ಪು ಹಾಕಲ್ಲ, ಏನನ್ನು ಟೇಸ್ಟಿಂಗ್ ಟೇಸ್ಟಿಗೆ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಏನನ್ನು ಹಾಕಲ್ಲ. ಕೆಲವೊಬ್ರು ಕೇಳ್ತಾರೆ, ಅಲ್ಲ ಸಕ್ಕರೆ ಹಾಕಿಲ್ಲ ಬೆಲ್ಲ ಹಾಕಿಲ್ಲ ಅಂತಂದರೆ ರುಚಿ ಇಲ್ಲ ಅಂದರೆ ಮಕ್ಳು ಹೆಂಗೆ ತಿಂತವೆ ಅಂತ. ಬಟ್ ಅವ್ರಿಗೆ ನೈನ್ ಮಂತ್ಸ್ವರೆಗೂ ಯಾವ ರುಚಿನೂ ಗೊತ್ತಾಗಲ್ಲ ಅಂತೆ. ನಾವು ಅವ್ರಿಗೇನು ತಿನ್ನಿಸ್ಬೇಕಷ್ಟೇ, ಹೊಟ್ಟೆ ತುಂಬಬೇಕಷ್ಟೇ, ಇದನ್ನೇ ಡಾಕ್ಟ್ರು ಹೇಳೋದು. ನಾನು ಅವ್ರ ಹತ್ರ ಕೇಳಿಕೊಂಡೆ. ನನ್ನ ಮೊದಲನೇ ಮಗಳು ನೇಸುಗೂ ಅಷ್ಟೇ ಮಾಡ್ತಿದ್ದರು. ಅಪ್ ಟು ನೈನ್ ಮಂತ್ಸ್ ನಾನು ಜಸ್ಟು ತುಪ್ಪ ಹಾಕಿ ಮಾಲ್ಟನ್ನ ಅದು ಚೆನ್ನಾಗಿ ಬೇಯಿಸಿ ತಿನ್ನಿಸ್ತಿದ್ದೆ. ಅವಳು ತುಂಬ ಸ್ಟ್ರೆಂತ್ ತುಂಬ ಸ್ಟ್ರೆಂತ್ ಇದ್ದಾಳೆ. ಈ ಉಪ್ಪು ಸಕ್ಕರೆ ಬೆಲ್ಲ ಇದೆಲ್ಲ ಯೂಸ್ ಮಾಡಬಾರ್ದು ಅಂತಲೇ ಡಾಕ್ಟ್ರು ಹೇಳ್ತಾರೆ. ಸೊ ನಾನು ಹಾಗೆ ಅವಳಿಗೆ ಮೇಂಟೈನ್ ಮಾಡಿದ್ದು. ನಿರಿಗೂ ಅಷ್ಟೇ ತುಂಬ ಚೆನ್ನಾಗಿ ತಿಂತಾರೆ. ಇದು ನೋಡ್ಬೋದು ನೀವು. ಇನ್ನೇನು ಇದನ್ನು ನಮ್ಮ ಕಡೆ ಒಡ್ರಾಗಿ ಹಿಟ್ಟು ಅಂತ ಅಂತೀವಿ. ಈ ರಾಗಿನ ಹಿಂದಿನ ದಿನವೇ ಚೆನ್ನಾಗಿ ನೆನೆ ಇಟ್ಟು ಅದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮೊಳಕೆ ಬರುತ್ತಲ್ವ, ಅದನ್ನು ಕಲ್ಲಲ್ಲಿ ಬೀಸ್ತೀವಿ ಮಕ್ಕಳಿಗಲ್ವ, ಹಂಗಾಗಿ ಕಲ್ಲಲ್ಲಿ ಬೀಸಿ ತೆಗಿತಾರೆ. ಅದನ್ನು ಒನ್ನೆನಲ್ಲಿ ಒನ್ನಾಡಿ ಅದಾದಮೇಲೆ ನಮ್ಮಮ್ಮ ಇನ್ನೊಂದು ಕಾಟನ್ ಬಟ್ಟೆಲಿ ಬೇರೆ ಹಿಂಗೆ ತೆಗೆದು ತೆಗೆದು ಈ ರೀತಿ ಪೌಡ್ರು ರೀತಿ ಕಲರು ಚೇಂಜ್ ಮಾಡಿಬಿಟ್ಟಿದ್ದಾರೆ ಫುಲ್ ಬೆಳ್ಳಗೆ. ಇದನ್ನು ಕುದೀತಿದೆ ನೋಡಿ ನೀರು. ಅಷ್ಟು ಬಾಯ್ಲ್ ಆದಾಗ ಒಂದು ಒಂದೂವರೆ ಸ್ಪೂನ್ ಇದೆ ಅಷ್ಟೇ ಇದು ಪೌಡ್ರು. ಸೊ ಇದನ್ನು ಸ್ವಲ್ಪ ಲಿಕ್ವಿಡ್ ರೀತಿಯೇ ಮಾಡ್ತೀನಿ, ತುಂಬ ಗಟ್ಟಿಗೆ ಮಾಡಲ್ಲ. ಅವಳಿಗೆ ಡೈಜೆಷನ್ನಿಗೆ ಹೆಲ್ಪ್ ಆಗಲಿ, ಇನ್ನು ಇವಾಗ ತಾನೇ ಫುಡ್ ಸ್ಟಾರ್ಟ್ ಮಾಡ್ತಿರೋದು ಅಂತ ಹೇಳ್ಬಿಟ್ಟು ತುಂಬ ಗಟ್ಟಿಗೆ ಮಾಡಲ್ಲ. ಹೋಗ್ತಾ ಹೋಗ್ತಾ ಒಂದು ನೈನ್ ಮಂತ್ಸು ಟೆನ್ ಮಂತ್ಸ್ ಇವಾಗೆಲ್ಲ ಕೊಡ್ತೀನಲ್ಲ, ಸೊ ಅವಾಗ ಸ್ವಲ್ಪ ಗಟ್ಟಿಗೆ ಮಾಡಿದ್ರೇ ಅವಳಿಗೆ ಸ್ವಲ್ಪ ಹೊಟ್ಟೆ ತುಂಬ್ದಂಗೆ ಅನ್ಸೋದು. ಬಟ್ ಇವಾಗ ಬೇಡ, ಸ್ವಲ್ಪ ಲಿಕ್ವಿಡ್ ರೀತಿಯೇ ಇರಲಿ ಅಂದ್ಬಿಟ್ಟು ನಾನು ಅಷ್ಟು ಹಾಕಿದೆ. ಇನ್ನೂ ಬೇಕಾಯಿತು ನೀರು, ಹಂಗಾಗಿ ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀವು ಕೂಡ ಇದೇ ರೀತಿನ ಮಾಲ್ಟ್ ಮಾಡೋದು ನಿಮ್ಮ ಮಕ್ಕಳಿಗೆ, ನಿಮ್ಮ ಅಭಿಪ್ರಾಯ ನಿಮ್ಗೆ ಇಷ್ಟ ಇದ್ದರೆ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಫೀಡಿಂಗ್ ಕುರ್ತೀಸು ಮತ್ತು ಮ್ಯಾಕ್ಸಿ ಡ್ರೆಸ್ದು ನಾನು ರಿವ್ಯೂ ಕೊಟ್ಟಿದ್ದೀನಿ ಆಫ್ಟರ್ ವಾಶು. ಯಾರಾದರೂ ಬ್ರೆಸ್ಟ್ ಫೀಡಿಂಗ್ ಮದರ್ಸು ಮತ್ತು ಪ್ರೆಗ್ನೆಂಟ್ ಲೇಡೀಸು ಈ ವಿಡಿಯೋನ ನೋಡ್ತಿದ್ರೆ ನಿಮ್ಗೆ ಹೆಲ್ಪ್ ಆಗ್ಬೋದು. ನಿಮ್ಗೆ ಇಷ್ಟ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ನೀವು ಆ ವಿಡಿಯೋನು ಕೂಡ ಹೋಗಿ ವಾಚ್ ಮಾಡಿ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು ಮೀಶೋ ಮತ್ತು ಫ್ಲಿಪ್ಕಾರ್ಟಲ್ಲಿ. ನಾನು ಅದನ್ನು ರಿವ್ಯೂ ತೋರಿಸಿದ್ದೀನಿ. ನಾನು ಕೂಡ ಅದನ್ನು ತಗೊಂಡಿದ್ದೆ, ತುಂಬ ಚೆನ್ನಾಗಿದೆ ಫ್ಯಾಬ್ರಿಕ್ಕು, ಏನೂ ಹಾಳಾಗಿಲ್ಲ. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಪರ್ಚೇಸ್ ಮಾಡ್ಬೋದು. ನಾನು ಲಿಂಕ್ ಕೂಡ ಕೊಟ್ಟಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಈ ರೀತಿ ಚೆನ್ನಾಗಿ ಕುದಿಬೇಕು.
ಸ್ಟೈನ್ಲೆಸ್ ಸ್ಟೀಲ್ ಪಾತ್ರೆ ಆದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೇ ಆದಷ್ಟು ಟ್ರೈ ಮಾಡಿ ಮಾಡೋಕ್ಕೆ. ನಿರಿಗೆ ಊಟದ ಮೇಲೆಲ್ಲ ಇಂಟ್ರೆಸ್ಟ್ ಜಾಸ್ತಿ, ಅಂದರೆ ಸ್ವಲ್ಪ ಚೆನ್ನಾಗಿ ತಿನ್ನೋ ಮಕ್ಕಳಿಗೆ ಏನು ಬೇಕಿದ್ರೂ ಮಾಡಿ ಕೊಡ್ಬೋದು. ಸ್ವಲ್ಪ ಹಠ ಮಾಡ್ತಿದ್ದಾರೆ ಮಕ್ಕಳು ತಿನ್ನೋಕ್ಕೆ ಅಂತಂದ್ರೇ ನಮಗೂ ಇಂಟ್ರೆಸ್ಟ್ ಬರಲ್ಲ, ಏನು ಮಾಡಿ ತಿನ್ಸೋಕ್ಕೂ ಅದೇ ಒಂದು ದೊಡ್ಡ ತಲೆನೋವು ಅನಿಸುತ್ತೆ. ಬಟ್ ಇವಳು ಹಂಗಲ್ಲ, ಎಲ್ಲದರಲ್ಲೂ ಆಸೆ ಜಾಸ್ತಿ ಮಾಡ್ತಾಳೆ. ಇದಕ್ಕೆ ನಾನೇನು ಉಪ್ಪು ಸಕ್ಕರೆ ಈ ಥರದ್ದೇನು ಆ್ಯಡ್ ಮಾಡಿಲ್ಲ. ಸದ್ಯಕ್ಕೆ ತುಪ್ಪನೂ ಹಾಕ್ತಾಯಿಲ್ಲ, ಇನ್ನೂ ಮೂರು ನಾಲ್ಕು ದಿನ ಅಷ್ಟೇ ಅಲ್ವಾ ಸ್ಟಾರ್ಟ್ ಮಾಡಿ. ಹಾಗಾಗಿ ನಾನು ಸ್ವಲ್ಪ ಹೋಗಲಿ ಇನ್ನೊಂದು ಸ್ವಲ್ಪ ದಿನ ಆಮೇಲೆ ತುಪ್ಪ ಹಾಕೋಣ ಅಂತ ಹೇಳ್ಬಿಟ್ಟು ಸೊ ನಾನು ತುಪ್ಪನೂ ಹಾಕಲ್ಲ. ಇದನ್ನು ಜಸ್ಟ್ ಚೆನ್ನಾಗಿ ಕುದಿಸಿ, ಬಾಯ್ಲ್ ಆಗಿರೋ ನೀರಲ್ಲಿ ಚೆನ್ನಾಗಿ ಕುದಿಸಿ ಇದನ್ನು ನಾನು ಅವಳಿಗೆ ತಿನ್ನಿಸ್ತೀನಿ. ಚೆನ್ನಾಗಿ ತಿಂತಾಳೆ. ಇದನ್ನೆಲ್ಲ ಫೀಡ್ ಮಾಡೋದನ್ನೆಲ್ಲ ಮಕ್ಕಳಿಗೆ ತೋರಿಸ್ಬಾರ್ದು ಅನ್ನೋ ಅಭಿಪ್ರಾಯನೂ ಕೆಲವೊಂದು ಜನ ಹೇಳ್ಬೋದು. ಬಟ್ ಹಾಗೇನಿಲ್ಲ, ಮಕ್ಳಿಗೆ ಏನಪ್ಪ ಏನಕ್ಕೆ ಬರಬಾರ್ದು, ಯಾರಿಗೂ ತೋರಿಸ್ಬಾರ್ದು, ಬೇರೆಯವರು ನೋಡಬಾರ್ದು ಅಂತಾರೆ ಅಂದರೆ ಸುಮ್ಮನೆ ನಾವು ತಿನ್ನಿಸುವಾಗ ಬೇರೆಯವ್ರು ಬಂದರೆ ಸುಮ್ಮನೆ ಇನ್ಫೆಕ್ಷನ್ ರೀತಿ ರೀತಿ ಆಗುತ್ತೆ, ಕಾಲಲ್ಲೆಲ್ಲ ಧೂಳಿರುತ್ತೆ, ಸೊ ಅವ್ರ ಹತ್ರ ಬರ್ತಾರೆ, ಹಂಗಾಗಿ ಹೊಟ್ಟೆಗೆ ಬರುತ್ತೆ ಅಂತ ಹೇಳ್ತೀವಿ ನೋಡಿ ಹಳ್ಳಿ ಕಡೆ. ಸೊ ಹಂಗೆ ಹೇಳ್ತಾರೆ ಅಷ್ಟೇ, ಆ ಥರ ಎಲ್ಲ ಏನಿರಲ್ಲ. ಬಟ್ ಅದೇ ಮಕ್ಳಿಗೆ ತಿನ್ನಿಸುವಾಗ ನಾವಷ್ಟೇ ಇದ್ದರೆ ಹೈಜೆನಿಕ್ ಆಗಿರುತ್ತೆ, ಮಕ್ಕಳಿಗೇನು ಹೊಟ್ಟೆ ನೋವಾಗೋದು, ಇನ್ಫೆಕ್ಷನ್ ಆಗೋದು ಈ ರೀತಿ ಆಗಲ್ಲ ಅಂತ ಹಂಗೆ ಹೇಳ್ತಾರೆ ಅಷ್ಟೇ. ಹಂಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಈ ಲಾಗ್ ಫುಲ್ಲು ನಮ್ಮ ನೇಸು ಮಾಡಿರೋ ತರಲೆಗಳು ತುಂಬ ಅಂದರೆ ತುಂಬ ಇದೆ. ಪಕ್ಕ ನಿಮಗೆ ಈ ಲಾಗ್ ಇಷ್ಟ ಆಗುತ್ತೆ, ಕೊನೆವರೆಗೂ ನೋಡಿ. ಅವಳಿಗೆ ಏನೇನೆಲ್ಲ ತರಲೆ ಮಾಡಿದಾಳೆ ಅನ್ನೋದು ನೀವು ನಿಮಗೆ ತೋರಿಸ್ತೀನಿ ನಾನು. ಈ ರೀತಿ ಆಗ್ತಿದೆ ನೋಡಿ, ಚೆನ್ನಾಗಿ ಮಾ ಇದೆಷ್ಟು ಚೆನ್ನಾಗಿ ಮಾಗುತ್ತೆ ಚಿಕ್ಕ ಉರಿನಲ್ಲೇ, ತುಂಬ ಕಮ್ಮಿ ಫ್ಲೇಮಲ್ಲಿ ಚೆನ್ನಾಗಿ ಮಾಗಿದ್ರೆ ಅದೇ ಹೊಟ್ಟೆ ಕೆಡಲ್ಲ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಅಷ್ಟೇ. ಮತ್ತು ನಮಗೆ ಗೊತ್ತಾಗುತ್ತೆ ಅದು ಕಲರು ಚೇಂಜ್ ಆಗುತ್ತೆ, ಮತ್ತು ಸ್ವಲ್ಪ ಅದು ಸ್ಮೆಲ್ಲು ಚೇಂಜ್ ಆಗಿಬಿಡುತ್ತೆ. ಆ ಒಡ್ರಾಗಿ ಹಿಟ್ಟಿಂದು ಹಸಿ ಸ್ಮೆಲ್ ಏನಿರುತ್ತೆ ಸೊ ಅದು ಹೋಗುತ್ತೆ. ನಾನಿವಾಗ ಆಫ್ ಮಾಡಿದೆ, ಈ ರೀತಿ ಆಗಿದೆ. ಇದನ್ನು ಒಂದು ಬಟ್ಲಿಗೆ ತೆಗೆದು, ಅವಳಿನ್ನು ಮಲಗಿದ್ದಾಳೆ ಪಾಪು, ಸೊ ಅವಳು ಎದ್ದ ಅವಳು ಎದ್ದಿದ ಮೇಲೆ ತಗೊಂಡೋಗೋಣ ಅಂತೇಳ್ಬಿಟ್ಟು ನಾನು ಅದನ್ನು ಇವಾಗಲೇ ತಣ್ಣಗೆ ಮಾಡೋಕ್ಕೆಲ್ಲ ಇಡಲ್ಲ. ಬೇಕು ಅಂದಾಗ ನಾನು ಒಂದು ನೀರು ಹಾಕಿ ಒಂದು ಪ್ಲೇಟಲ್ಲಿ ಅದರೊಳಗೆ ಇಡ್ತೀನಿ. ಬಟ್ ಅವಳು ಮಲಗಿದಾಳಲ್ವ, ಸುಮ್ಮನೆ ಇವಾಗಿಟ್ಟರೆ ತೀರಾ ತಣ್ಣಗಾಗ್ಬಿಡುತ್ತೆ. ಸ್ವಲ್ಪ ಈ ಉಗುರು ಬೆಚ್ಚಗೆ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಇದ್ದಾಗ ತಿನ್ನಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಈಗೇನು ಸದ್ಯಕ್ಕೆ ತಣ್ಣಗೆ ಮಾಡೋಕ್ಕಿಡಲ್ಲ ಅದನ್ನು. ಇಷ್ಟ ಆಗಿದೆ. ಇದಕ್ಕೆ ಇವಾಗಲೇ ನೀರು ಹಾಕ್ಬಿಟ್ರೆ ತೊಳೆಯೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇವಾಗೇ ನೀರು ಹಾಕ್ತಾಯಿದ್ದೀನಿ ಈ ಪಾತ್ರೆಗೆ. ಇಲ್ಲಾಂದರೆ ಅದನ್ನು ಪಾಪ ನಮ್ಮಮ್ಮ ತೊಳೆಯುವಾಗ ತಲೆನೋವು ಬೇಗ ಬಿಟ್ಕೊಳ್ಳಲ್ಲ ಅದು.
ಸೊ ಇದ್ರ ಮೇಲೇ ನಾನು ಈ ಬಟ್ಲನ್ನ ನೋಡಿ, ಕನ್ಸಿಸ್ಟೆನ್ಸಿ ಇಷ್ಟಿದೆ. ಈ ಕಡೆ ಫುಲ್ಲು ತೆಳ್ಳಗೂ ಇಲ್ಲ, ಫುಲ್ ಗಟ್ಟಿನೂ ಇಲ್ಲ. ಈ ರೀತಿ ಇದ್ದರೆ ಅವಳಿಗೂ ಸ್ವಲ್ಪ ತಿನ್ನೋಕ್ಕೆಲ್ಲ ಚೆನ್ನಾಗಿ ಅನಿಸುತ್ತೆ. ಇಷ್ಟು ಮಾಡಿದ್ದೀನಿ, ಇಷ್ಟು ತಿಂತಾಳೆ ಇದಿಷ್ಟೂ, ತೊಂದರೆ ಇಲ್ಲ. ನಾನು ಇದೇ ಬಟ್ಲು ಮೇಲ್ಗಡೆ ಇದನ್ನು ಇಡ್ತೀನಿ ಇವಾಗ. ಅವಳು ಎದ್ದಿದ ಮೇಲೆ ತಿನ್ ತಿನ್ಸು ತಿನ್ನಿಸ್ಬೋದಲ್ವ, ಸೊ ಅಲ್ಲಿವರೆಗೂ ಬಿಸಿ ಇರುತ್ತೆ, ಬೆಚ್ಚಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಪಾತ್ರೆಗೆ ನೀರು ಹಾಕಿ ಅದ್ರ ಮೇಲೇ ಇಟ್ಟಿದ್ದೀನಿ. ಒಂದು ಪ್ಲೇಟ್ ಮುಚ್ಚಿ ನಾನು ಆಮೇಲೆ ತಗೊಳ್ಳೋಣ ಅಂತ ಇಟ್ಟಿದ್ದೀನಿ ಇವಾಗ. ಅಷ್ಟರಲ್ಲಿ ನಮ್ಮ ನೇಸುದು ಏನೋ ತರಲೆ ಸ್ಟಾರ್ಟ್ ಆಗಿತ್ತು.
ಏನು ಹೇಳು? ಹಾಂ,
ಎಲ್ಲಿದೆ
ಏನು ಹೇಳು? ಏನು ಕೇಳು ಡ್ರಾಮಾ?
ಎಲ್ಲಿದೆ?
ಬಾಯ್ಲಿ, ತಲೆ ಬಸ್ತೀನಿ ಬಾಯ್ಲಿ, ತಲೆ ಬಸ್ತೀನಿ ಬಾ, ಬಾ ಬೇಗ ಪುಟ್ಟು,
ಇಲ್ಲ ಇದೆ ಇಲ್ಲಿ ಹಿಂಗೆ ಸುಮ್ಮನೆ ಹತ್ತಿ ಹೂ ಹಾಕೈತೆ.
ಬಾ ಬೇಗ, ಒಳಗೆ ಬಾ, ಬೇಗ ಬಾ ಪುಟ್ಟು.
ಹಿಂಗೆ ಹಿಂಗೆ ಬೇಕಿತ್ತೆ ಹೋಗ್ಬಿಟ್ಟು
ನಿನ್ ಅಲ್ಲಿ ತಲೆ ನೋಡಲ್ಲಿ ಜುಟ್ಟು ಬಿಚ್ಚಿ ಹೆಂಗಾಗಿದೆ ನೋಡು ಕೂದಲು, ಬಾ ಒಳಗೆ.
ಕುಸ್ಬಿದ್ದೆ ದಾಟ್ಬಿಟ್ಟಿ
ಎಣ್ಣೆ ಹಚ್ಲಾ? ಯಾಕೆ ಬೇಡ?
ಕುಡಿತೈತೆ. ನಾನು ತಾಟ ಇರ್ತೇನೆ, ನಾನು ಮಾಡಲ್ಲ. ನಾನು ಸೂರಿಂಗೆ ಆಟ ಆಡ್ತೀನಿ. ಆಯ್ತು, ಸರಿ.
ನೀರಿ ನೀರು ಊಟ ಊಟಕ್ಕೆ ರೆಡಿಯಾಗಿದ್ದೀರಾ? ಅಪ್ಪ ಸಮಯ ಇಲ್ಲ ಒಂಚೂರು ಮೂಗ. ಹ್ಞೂ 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 ನಾನು ತಿನ್ನಿಸ್ತೀನಿ, ನೀನು ಸುಮ್ಮನಿರ್ಬೇಕು. ಚೆನ್ನ ಚೆನ್ನ ಇಲ್ಲಿ ಕತ್ತೆತ್ತು ಕತ್ತೆತ್ತು ಪಾಪ ಕತ್ತೆತ್ತು. ಹ್ಞೂ ಹ್ಞೂ <laughs> ಖುಷಿ.
ಬಾಯ್ ತೆರೆಯುತ್ತೆ. ಯೂನಿಫಾರ್ಮ್ ಬರೀ. ಖುಷಿ ಖುಷಿ ನಮ್ಮ ಹುಡುಗಿಗೆ, ಖುಷಿ ನಮ್ಮ ಹುಡುಗಿಗೆ. ಪುಟ್ಟು ಪುಟ್ಟು ಇಲ್ಲಿ ನೋಡಲ್ಲ. ಏನದು
ಕ್ರೀಮ್.
ಕ್ರೀಮು?
ಹಾಂ, ಇದು ಬೇಬಿ.
ಯಾವ ಕ್ರೀಮು ಅಮ್ಮ? ಎಲ್ಲಿಟ್ಟು ಬಂದಿದ್ದೆ ಕ್ರೀಮ್ನ?
ಅಲ್ಲಿ ಮೇಲೆ ಇಟ್ಟಿದ್ದೆ ನೀನು ದಿವಸ ಇಡ್ತಿದ್ದಲ್ಲ ಅಲ್ಲಿ ಬತ್ತಿ ತಕ್ಕಂದಾಡು.
ಬಾಯ್ಲಿ ಅಮ್ಮ, ತಿನ್ಸೋಳಿ.
ನೋಡಮ್ಮ ಎಂತ ಆಗಿದ್ದು.
ನಾನು ಹೇಳಲಿಲ್ಲ ಅವಳು ಸೈಲೆಂಟಾಗಿದ್ದಾಳೆ ಅಂದ್ರೆ ಏನೋ ಮಾಡ್ತಿದ್ದಾಳೆ ಅಂತ. ಓ ದೇವ್ರೇ, ಏನಿದು? ಏನು ಕ್ರೀಮ್ ಅದು? ನಿಮ್ಮ ತಾತ ಏನು ಮಾಡ್ತೈತೆ? ಹೌದು ಅಪ್ಪಾಜಿ, ಸುಮ್ಮನೆ ಇದೆಯಲ್ಲ ಅಪ್ಪಾಜಿ, ಇಲ್ಲಿ ನೋಡಪ್ಪಾಜಿ ಇಲ್ಲಿ ಇವಳನ್ನ. ಓ ದೇವ್ರೇ, ಏನದು ಕರೆಕ್ಟಾಗಿ ಹೇಳು, ಯಾವ ಕ್ರೀಮು?
ಇದು ಬೇಬಿ ಕ್ರೀಮ್.
ಬೇಬಿ ಕ್ರೀಮು ಎಲ್ಲಿ ಸಿಕ್ತು?
ಅಲ್ಲಿ.
ಯಾಕೆ ಹಚ್ಕೊಂಡೆ? ಗೊತ್ತು ತಾನೇ ನಾನು ಒದೆ ಒದೆ ಕೊಡ್ತೀನಿ ಅಂತ.
ಅಪ್ಪ ಬೈತಿದ್ದೆ.
ಏನಪ್ಪ ಬೈತೈತೆ? ಕ್ರೀಮ್ ಹಚ್ಕೆ ಅಂತ ಬೈಯುತ್ತಾ?
ಹ್ಮ್
ಈ ಥರ ಹಚ್ಕೆ ಅಂತ ಹೇಳಿತ್ತಾ?
ಹ್ಮ್ ಹ್ಮ್
ಆ ಏನು ಮಾಡಲಿ ನೇಸು ನಿನಗೆ ನಾನು? ನಿನಗೆ ಗೊತ್ತು ತಾನೇ ಹಿಂಗೆ ಹಚ್ಕೊಂಡ್ರೆ ಒದೆ ಬೀಳುತ್ತೆ ನನ್ನ ಹತ್ರ ಅಂತ, ಹಿಂಗೆಲ್ಲ ಮಾಡಿದ್ರೆ ಒದೆ ಬೀಳುತ್ತೆ ಅಂತ ಗೊತ್ತು ತಾನೇ? ಹಾಂ, ಯಾಕೆ ಹಚ್ಚಿದ್ಯಾ?
ಅಪ್ಪ ಬಳಿ ಬೈತಿದ್ದಂತ.
ಕ್ರೀಮ್ ಹಚ್ಕ್ಯಾ ಈ ಥರ ಹಚ್ಕ್ಯಾ ಅಂತ ಹೇಳಿತ್ತ ನಿಮ್ಮಪ್ಪ?
ಹ್ಮ್ ಹಿಂಗೆ ತಿಂದಿದ್ದೆ.
ನಡಿ ಸ್ನಾನ ಮಾಡಿಸ್ತೀನಿ ನಡಿ. ಕೆಲಸ ಕೊಡೋಕ್ಕೆ ಇದೆಯಾ ನೀನು? ನಡಿ ಬಾ, ಸ್ನಾನ ಮಾಡಿಸ್ತೀನಿ. ನನಗೆ ಗೊತ್ತು ನೀನು ಸೈಲೆಂಟಾಗಿದ್ದಾಗೆ ಗೊತ್ತು ನೀನು ಏನೋ ಮಾಡ್ತಿದ್ಯಾ ಒಳಗೆ ಅಂತ. ಏನು
ಏನು
ಏನೇನು ಬೇಕವ ನಿನಗೆ?
ನನಗೆ ಒತ್ತೆ?
ನಿನಗೆ
ಆನೆ ಸರ್.
ಆಮೇಲೆ
ರಸಗುಳ ಅಂತ.
ಏನೇನೇನು ದಸ್ಸ, ಆಮೇಲೆ
ಡಿಶ್. ಹ್ಞೂ ಐಫಿಂಗ್.
ಐಫಿಂಗು, ಆಮೇಲೆ ಭಾಳ ಐಫಿಂಗು, ಆಮೇಲೆ
ಹ್ಞೂ ಬಾಳೆ ಐಫಿಂಗ್. ಹ್ಞೂ ತಕ್ಕಡಿ.
ಆ
ತಕ್ಕಡಿ.
ಸಕ್ಕರೆ.
ಹ್ಮ್ ಹ್ಮ್ ತಕ್ಕಡಿ ಎಲ್ಲ, ತಕ್ಕಡಿ ಬೇಡ.
ಆಮೇಲೆ ಹ್ಞೂ
ಹ್ಮ್ ಆಮೇಲೆ
ಹ್ಞೂ ಹ್ಞೂ ಹಣ್ಣು, ಓಕೆ.
ಹಣ್ಣು. ಹ್ಮ್ ಹ್ಮ್ ಆಮೇಲೆ ತುಪ್ಪ.
ಆಮೇಲೆ ತುಪ್ಪ.
ಹ್ಮ್
ಹ್ಞೂ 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 ನೆಕ್ಸ್ಟು?
ಹ್ಮ್ ಬಾ ದೇಸ್
ಹ್ಞೂ ಹಾಗೆಲ್ಲ ಕ್ರೀಮು ಹಾಂ ಹಾಗೆಲ್ಲ ಹಚ್ಕೋಬಾರ್ದು, ಸರಿನಾ? ನೋಡು, ಸುಮ್ಮನೆ ನನ್ನ ಹತ್ರ ಒದೆ ತಿಂತೀಯ ನೀನು. ಹಾಂ, ನನ್ನ ಎಷ್ಟು ಅರ್ಧ ಕ್ರೀಮ್ ಖಾಲಿ ಮಾಡಿದ್ಯಾ ನೀರಿದು. ಹಾಗೆಲ್ಲ ಮಾಡಬಾರ್ದು, ಸರಿನಾ? ಹಾಂ, ಗುಡ್ ಗರ್ಲ್ ಆಗಬೇಕು, ಸುಮ್ಮನೆ ಒದೆ ತಿನ್ನಬಾರ್ದು.
ಗೂಗಲ್ ಆಗಲ್ಲ.
ಹ್ಞೂ ನೀನು ಜಾಣಿನಾ ದಡ್ಡಿನಾ?
ಹ್ಞೂ ಜಾಣಿ.
ಜಾಣಿ ಮಗಳಾ?
ಹ್ಞೂ
ಮತ್ತು ಮತ್ತು ಕ್ರೀಮೆಲ್ಲ ಹಂಗೆಲ್ಲ ಹಚ್ಕೊಂತೀಯ, ನೀನು ಜಾಣಿ ಅಲ್ಲ.
ಜಾಣಿ.
ಮತ್ತು ಕ್ರೀಮ್ ಯಾಕೆ ಹಂಗೆಲ್ಲ ಹಚ್ಚಿದ್ದೆ ಮುಖಕ್ಕೆ?
ಅಪ್ಪ ಬೈತೈತೆ.
ಏನಂತ ಬೈಯುತ್ತೆ?
ಕಿಮ್ಮತ್ತಂದಿ.
ಕ್ರೀಮ್ ಹಚ್ಕೋಬೇಕು ಅಂತ ಹೇಳಿತ್ತಾ?
ಹ್ಞೂ
ಆ ಥರ ಹಚ್ಕೋಬೇಕು ಅಂತ ಹೇಳಿತ್ತಾ?
ಹ್ಞೂ
ಹ್ಞೂ ಅದಕ್ಕೆ ಹಚ್ಕೊಂಡ?
ಹ್ಞೂ
ಹ್ಞೂ ಹಾಗೆಲ್ಲ ಮಾಡಬಾರ್ದು ಇನ್ಮೇಲೆ, ಓಕೆನಾ?
ಓಕೆ.
ಇವಾಗ ಆ ಮನೆಗೆ ಹೋಗ್ತೀಯಾ?
ಹ್ಞೂ
ಏನೇನು ತಗೊಂಡೋಗ್ತೀಯಾ ಬೇಕ್ರಿಲಿ?
ನಾಳೆ ಐಸ್ ಕ್ರೀಮ್ ತಗೊಂಡು ಹೋಗ್ತೀನಿ.
ಹ್ಞೂ ಆಮೇಲೆ?
ತಿನ್ನಕ್ಕೆ.
ಹ್ಞೂ ನಾಳೆ ಅಂಗನವಾಡಿ ಐತಾ ನಿನಗೆ?
ಹ್ಞೂ ಇಲ್ಲ.
ಹೌದಾ?
ಹ್ಞೂ ಮಜಾ ಅಲ್ಲ, ಕೋಳಿ ಮಜಾ.
ರಜಾನಾ? ಹ್ಞೂ ಮತ್ತೆ ಕೋಳಿ ಮಜಾ.
ಹ್ಞೂ
ಹ್ಞೂ
ಅಯ್ಯೋ
ಹ್ಞೂ ಎದ್ದೇಳ ಮೇಲೆ.
ದೋಸೆ ಕೋಳಿ ಮಜಾ.
ನಮ್ಮ ನಿರೀಕ್ಷಂಗೆ ಊಟ ಊಟ ತಿನ್ಸೋ ಗ್ಯಾಪಲ್ಲಿ ನೇಸು ಅವಳು ಬೇಬಿ ಕ್ರೀಮ್ ತಗೊಂಡು ಅವಳು ಹಚ್ಕೊಂಡು ನೆಲಕ್ಕೆಲ್ಲ ಹಚ್ಚಿ ಟಿ ವಿಗೆಲ್ಲ ಹಚ್ಚಿ ಅಪ್ಪ ರಂಪ ಮಾಡಿಟ್ಟಿದ್ಲು. ಮಿಸ್ಸಾಗಿ ನಾನು ನೋಡಿಲ್ಲ ಅಂದರೆ ಇದ್ದಿದ್ದು ಫುಲ್ ಖಾಲಿ ಮಾಡ್ತಿದ್ಲು. ಇನ್ನೂ ಅದು ಎಲ್ಲೆಲ್ಲಿಗೆ ಹಚ್ತಿದ್ಲೋ ಗೊತ್ತಿಲ್ಲ. ನನಗೆ ಗೊತ್ತು ನಮ್ಮ ಮನೇಲಿ ಅವಳು ಸೈಲೆಂಟಾಗಿ ಕೂತಿದ್ದಾಳೆ ಅಂತಂದರೆ ಅವಳು ಏನೋ ಈ ಥರದ್ದು ಮಾಡ್ತಿರ್ತಾಳೆ ಅಂತ. ಮೇ ಬಿ ಎಲ್ಲರ ಮನೇಲೂ ಹಿಂಗೆ ಸೈಲೆಂಟಾಗಿದ್ದಾರೆ ಮಕ್ಕಳು ಅಂತಂದರೆ ಅವ್ರು ಏನೋ ಮಾಡ್ತಿದ್ದಾರೆ ಅಂತ ಅರ್ಥ. ಹಾಗೆ ಇವತ್ತಿನ ನನ್ನ ವ್ಲಾಗು ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬೇರೆಯವ್ರಿಗೆ ಶೇರ್ ಮಾಡಿ, ಮತ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಮಾಡಿ. ಇದಿಷ್ಟು ಇವತ್ತಿನ ವ್ಲಾಗು. ಸೊ ನೀರಿನ ನಾನು ಮಲಗಿಸ್ತಾ ಇದ್ದೀನಿ. ನೇಸು ಇವಾಗ ಹೋದರೆ ಮತ್ತೆ ನೈಟೇ ರಿಟರ್ನ್ ಬರೋದು. ಸೊ ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಬಾಯ್.